ಅಲ್ಲ, ನನ್ನ ಮಗಳು ಮನೆಗೆ ಬರ್ದಂಗೆ ಹೋಗ್ದಂಗೆ ಆಗಿ ಎಷ್ಟು ದಿನ ಆಯ್ತು. ಇವರಿಬ್ರು ಗಂಡ ಹೆಂಡತಿ ನನ್ನ ಮಗಳ ಬಗ್ಗೆ ಒಂದು ಚೂರು ತಲೆ ಕೆಡಿಸ್ಕೊಂತ ಇಲ್ಲಲ್ಲ. ಆರಾಮಾಗಿ ನಾನು ಮಾಡಿಟ್ಟಿರೋದೆಲ್ಲ ತಿನ್ಕೊಂಡು ಆರಾಮಾಗಿ ಅವ್ರೆ. ನನ್ನ ಮಗಳನ್ನ ಬಾ ಒಂದು 4 ದಿನ ಇರು, ಆಗಿದ್ದಾಗೋಯ್ತು ಅಂತ ಒಂದು ಮಾತು ಬೇಡ. ಹಾಳಾದ್ ಮುತ್ಕಿ, ಹಾಳಾದ್ ಮುತ್ಕಿ. ಮಗಳು ಅಷ್ಟೆಲ್ಲ ಅವಮಾನ ಮಾಡಿದ್ರು, ಇನ್ನೂ ಮಗಳಿಗೆ ಜಪ ಬಿಟ್ಟೇ ಇಲ್ಲ. ಇನ್ನೂ ಏನಾರ ಮಗಳು ಕರ್ಕೊಂಡೋಗಿ ಒಂದು ವಾರ ಇಟ್ಕೊಂಡು ನೋಡ್ಕೊಬೇಕಾಗಿತ್ತು, ಇನ್ನೂ ಆಡ್ಸ್ಕೊಂಡವಳು. ಇರ್ಲಿ ಇರ್ಲಿ, ಅದೆಷ್ಟು ದಿನ ಜಪ ಮಾಡ್ತಾಳೆ ಮಾಡ್ಲಿ. ಅದೇನೋ ಹಿಂಗೆ ಒಂಟ್ರೆ ಕೂತಿದ್ದೀರಾ, ಬನ್ನಿ ಊಟ ಮಾಡಿ ಬನ್ನಿ. ಬೇಡಪ್ಪ, ನಂಗೆ ಏನು ಬೇಡ, ಹೊಟ್ಟೆ ತುಂಬ ಹೋಗೈತೆ. ನೀವೇ ಗಂಡ ಹೆಂಡತಿ ಉಂಡ್ಕೊಂಡು ತಿನ್ಕೊಂಡು ಚಂದಾಗಿರಿ, ನಾವು ಚೆನ್ನಾಗೇ ಇರ್ತೀವಂತಾಳಿ. ಬೆಳಗ್ಗೆಯಿಂದ ತಿಂಡಿ ಊಟ ತಿಂದಿರಲ್ಲ, ಅದಕ್ಕೆ ಕರ್ದೆ. ಇಷ್ಟ ಇದ್ರೆ ತಿನ್ಬೋದು, ಕಷ್ಟ ಆದ್ರೆ ಬಿಡ್ಬೋದು. ಓಹೋ, ಏನ್ ಇವ್ರ ಅಪ್ಪನ ಮನೆಯಿಂದ ಹೊತ್ಕೊಂಬಂದವಳೆ, ಹೆಂಗ್ ಹೇಳ್ತಾಳೆ ಇಷ್ಟ ಇದ್ರೆ ತಿನ್ಬೋದು, ಕಷ್ಟ ಆದ್ರೆ ಬಿಡ್ಬೋದು ಅಂತ. ನಾನ್ ನಮ್ಮ ಅಪ್ಪನ ಮನೆಯಿಂದ ಏನು ಹೊತ್ಕೊಂಬಂದಿಲ್ಲ, ನಿಮ್ಮ ಅಪ್ಪನ ಮನೆನಾಗ ಐತಲ್ಲ, ಏನೇನು ಒರ್ಸ್ಬಿಟ್ಟು ಕಳ್ಸವ್ರೆ. ಅಯ್ಯೋ ಹಾಳಾದವಳೆ ಹಾಳಾದವಳೆ, ನಮ್ಮ ಅಪ್ಪನ ಮನೆ ಬಗ್ಗೆನ ಮಾತಾಡಂಗಾದ ನೀನು? ಓಹೋ, ಏನಿಬ್ರು ಫೈಟಿಂಗ್ ಆಡ್ತಾ ಇರಂಗವ್ರೆ. ಇರ್ಲಿ ಇರ್ಲಿ, ಹೋಗ್ಬಿಟ್ಟು ಅದಕ್ಕೊಂದ್ ಸ್ವಲ್ಪ ಒಗ್ಗರಣೆ ಹಾಕಣ. ಲೇ ಧನಲಕ್ಷ್ಮಿ, ನೀನ್ ಹಿಂಗೋದ್ರೆ ನಿಮ್ಮ ಅಮ್ಮನ್ ಕರಗ್ತಾಳ, ಒಂದ್ ಸ್ವಲ್ಪ ಫೀಲಿಂಗ್ ಅಲ್ಲಿ ಹೋಗಿ. ಅಮ್ಮ ಅಮ್ಮ, ಯಾರದು? ಓಹೋ, ತಿರ್ಗಾ ಬಂದ್ಲಪ್ಪ ರಾಕ್ಷಸಿ. ಅಯ್ಯೋ ನನ್ನ ಮಗಳೇ ಧನಲಕ್ಷ್ಮಿ ಬಾರಮ್ಮ. ಆಹಾ, ಮಗಳು ಕೆರ ತಕೊಂಡ್ ಹೊಡೆದ್ರು ಮಗಳೇ ಮೆಚ್ಚು. ಅಮ್ಮ, ನೀನ್ ನನ್ ಕ್ಷಮಿಸ್ತೀಯನಮ್ಮ? ಅಯ್ಯೋ ನನ್ ಕಂದ, ಕ್ಷಮಿಸೋ ಅಂತ ತಪ್ಪು ನೀನೇನಮ್ಮ ಮಾಡಿದ್ಯಾ? ಅದೇನಮ್ಮ, ಅವತ್ ಪಂಚಾಯತಿನಾಗ ನೀನ್ ನೋಡ್ಕಂದ್ರೆ ನಾನು ಆಗಲ್ಲ ಅನ್ನಲ್ಲ ಅದು. ಓಹೋ, ಅದ ನಂಗೆ ಅದೆಲ್ಲ ಮನ್ಸಾಗೆ ಇಲ್ಲ ಬಿಡು. ನೀನ್ ಯಾಕೆ ನೋಡ್ಕಂತೀಯ? ನೀನೇನಾ ಇವ್ರ ಮನೆ ಆಸ್ತಿನ ತಕೊಂಡೋಗಿದ್ಯಾ? ಆಸ್ತಿ ತಗೊಂಡಿರೋ ನೋಡ್ಕಂತಾರೆ. ಆದ್ರೂ ನಂಗೆ ಬಲೇ ಬೇಜಾರಾಗೋಯ್ತು ಕಣಮ್ಮ. ನಿನಗಿಂತ ನನಗೆ ಬೇಜಾರಾಯ್ತು ನೋಡು. ಹೋದಾಗಿಂದ ಒಂದು ಫೋನ್ ಇಲ್ಲ ಏನಿಲ್ಲ ನೀನು. ಅಯ್ಯೋ, ಯಾವ ಮುಖ ಇಟ್ಕೊಂಡು ಫೋನ್ ಮಾಡ್ಲಿ ಅಂತ ಮಾಡಿರಲ್ಲ ನೋಡು. ಅಯ್ಯೋ ನನ್ನ ಮಗಳೇ, ಹೊರಗಡೆನೇ ಇದೆಯಲ್ಲ, ಬಾರೆ ಒಳಗಡೆ. ಅಮ್ಮ, ಅವಳೇ ನಂಗೆ ಗುರಾಯಿಸ್ಕೊಂಡು ನೋಡ್ತಾವಳೆ. ಯಾ ಬಾರೆ ಮಗಳೇ. ಏನೋ ಅವ್ರ ಅಪ್ಪನ ಮನೆ ಅಲ್ಲ, ನಿಮ್ಮ ಅಪ್ಪನ ಮನೆ ಇದು. ಆದ್ರೂ ಬಂದು ಇಷ್ಟೊತ್ತಾಯ್ತು, ಬಾ ಅಂತ ಒಂದು ಮಾತು ಕರಿತಾವಳೆ ನೋಡಮ್ಮ. ಅಯ್ಯ, ನಿಂಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲೇನಿ? ಅವಳು ಕರಿಯನ ಕರೀಲಿ, ಬರನ ಬಿಡನ ಬಿಡ್ಲಿ. ನೀನ್ ಬಾ ಬಾಯಿ ಮುಚ್ಕೊಂಡು. ಥೂ, ಒಂದ್ಸಲ ಮನೆ ಹಾಳು ಮಾಡ್ಬಿಟ್ಟು ಹೋಗಿದ್ದಾಯ್ತು. ತಿರ್ಗಾ ಬಂದವಳೆ ಮನೆ ಹಾಳು ನೋಡಿ. ಬಾ ಬಾ. ಅಯ್ಯಯ್ಯಪ್ಪ, ಅದೇನು ಮಾನ್ಗೆಟ್ ಜನಗಳು ಏನೋ. ಇಷ್ಟೆಲ್ಲ ಆದ್ಮೇಲೆ ಯಾರು ತಾನೇ ಬರ್ತಾರೆ? ಅಯ್ಯಯ್ಯಪ್ಪ, ಛೀ, ಏನೋ ಏನೋ ಕರ್ಮ. ಇನ್ನು ಎಷ್ಟು ದಿನ ಇರ್ತಾಳೋ ಏನೋ. ಒಂದ್ಸಲ ಬಂದೇ ಮನೆಯೆಲ್ಲ ಹಾಳು ಮಾಡ್ಬಿಟ್ಟು ಗುಡಿಸ್ಗುಂಡ ಅಂತ ಮಾಡ್ಬಿಟ್ಟು ಹೋದ್ಲು. ತಿರ್ಗಾ ಬಂದವಳೆ. ಇನ್ನು ಏನೇನು ಕಾದೈತೋ ಏನೋ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರಿಲ್ಲ. ಅವಳ ಇವಳೆ ಹಿಂಗ್ ನಿಂತವಳೆ ಅನ್ಸತ್ ಮುಂಡೆ ನಿಂತಂಗೆ. ಇದ್ಯಾಕ್ಲೆ ಅಮ್ಮ ಹೆಂಗ್ ನಿಂತಿದ್ಯಾ? ಅಯ್ಯೋ, ಹಿಂಗ್ ನಿಂತಿದ್ಯಾ ಅಂದ್ರೆ ಇನ್ನೇನ್ ಮಾಡೋಣ ಹೇಳು. ಶನಿ ಬಂದ್ ಮತ್ತೆ ವಕ್ಕರ್ಸ್ಕೊಂಡೈತಲ್ಲ. ಶನಿನಾ? ಯಾರೇ ಅದು? ಇನ್ಯಾರು ಜಯಕ್ಕ? ನನ್ನ ಆದ್ನೆ ಅನ್ಸ್ಕೊಂಡವಳಲ್ಲ ಅವಳೆ. ಅತ್ಯಾಕ್ಲೆ ಅಮ್ಮ ಅವಳನ್ನ ಶನಿ ಅಂತೀಯ? ಮತ್ತೆ ಇನ್ನೇನ್ ಮಾಡೋದು? ಓದೆ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅಂತ ಮತ್ತೆ ಬಂದವಳೆ. ಅವತ್ತಷ್ಟೆಲ್ಲ ರಾಮಪ್ರಾಮಾಯಣ ಮಾಡ್ಕೊಂಡು ಹೋದ್ಲು, ತಿರ್ಗಾ ಬಂದವಳೆ. <laughs> ಅವಳ ಮನೆಗೆ ಅವಳು ಬಂದ್ರೆ ನಿಂಕೇನೆ ಅಮ್ಮಯ್ಯ? ಅಯ್ಯೋ ಸುಮ್ಮನೆ ಇರು ಜಯಕ್ಕ. ಎಲ್ಲ ಗೊತ್ತಿದ್ರು ನೀನು ಹಿಂಗೆ ಮಾತಾಡ್ಬೇಡ.
ಬಂದವಳು ಬಂದಂಗೆ ಹೋದ್ರೆ ಪರವಾಗಿಲ್ಲ, ಇಲ್ಲೆಲ್ಲ ಹಾಳು ಮಾಡಕ್ಕೆ ಬರ್ತಾಳ ಅವಳು. <laughs> ಅದು ನಿಜವೇನು, ನಾವು ಅವಳನ್ನ ಚಿಕ್ಕ ಹುಡುಗಿಂದ ನೋಡ್ತಾನೆ ಇದೀವಿ. ಬಟ್ ಬಜಾರಿ ಅವಳು. ಅಯ್ಯೋ ಸುಮ್ಮನೆ ಇರು, ಏನು ಮಾಡೋದೋ ಏನೋ. ಅವಾಗ ನೋಡಿದ್ರೆ ಒಂದು ಸ್ವಲ್ಪ ದಿನ ಬಂದಿದ್ದಕ್ಕೆ ಎಲ್ಲ ಪಂಚಾಯತಿ ಗೌಡ್ರು ಅದು ಇದು ಎಲ್ಲ ಆಗೋಯ್ತು. ಇವಾಗ ತಿರ್ಗಾ ಬಂದವಳೆ. ಅಯ್ಯೋ ಇನ್ನೇನು ಮಾಡ್ತೀಯ ಅಮ್ಮಯ್ಯ? ಹೆಂಗೋ ಕಣ್ಣು ಮುಚ್ಕೊಂಡು ಇದ್ಬಿಡು ಒಂದು 4 ದಿನ. ಅಯ್ಯೋ ನಾನು ಕಣ್ಣು ಮುಚ್ಕೊಂಡು ಇರ್ತೀನಿ, ಅವಳು ಎಲ್ಲ ಕೆತ್ಕಿ ಕೆತ್ಕಿ ಗಲಾಟೆ ತೆಗಿತಾಳಲ್ಲ, ಅದಕ್ಕೇನು ಮಾಡೋದು ಹೇಳು ಜಯಮ್ಮ. ಕಣ್ ಕಾಣಿಲ್ಲ ಕಿವಿ ಕೇಳಿಲ್ಲ ನಂಗೆ ಇದ್ಬಿಡು. ಅಯ್ಯೋ ಸುಮ್ಮನೆ ಇರು, ನೀನು ಹಿಂಗೆ ಹೇಳ್ಬೇಡ. ಹೌದು, ನೀನೇನು ಈ ಕಡೆ ಬಂದೆ? ಏ ನಮ್ಮನೆ ನಂಗೆ ನೆಂಟರು ಬಂದಿದ್ರ, ಒಂಚೂರು ಕಾಫಿಗೆ ಸಕ್ಕರೆ ಬೇಕಾಗಿತ್ತು, ಅದಕ್ಕೆ ನಿಮ್ಮ ಅತ್ತೆ ಅತ್ತಾಗ ಇಸ್ಕೊಂಡು ಹೋಗೋಣ ಅಂತ ಬಂದೆ. <laughs> ಎಲ್ಲ ಪುಕ್ಸಟ್ಟೆ ಗಿರಾಕಿಗ್ಲೆ. ನಾನು ಸಕ್ಕರೆ ಇಸ್ಕೊಂಡು ಹೋಗ್ತೀನಿ. ಸರಿ, ಇಸ್ಕೊಂಡು ಹೋಗು, ತಿರ್ಗಾ ತಂದು ಕೊಡು ಆಯ್ತಾ? ಎಲ್ಲ ಇವಳ ಇವ್ರ ಅತ್ತನೇ ಒಂದಿನಾನು ಕರ್ಕೊಂಡೋಗಿ ತಂದು ಕೊಡು ಅಂತ ಕೇಳಿಲ್ಲ. ಸೊಸೆ ಇವಾಗ ಬಂದಿರೋಳು ಕೇಳ್ತಾಳೆ, ಇವಳು ಭಾರಿ ಚಾಲವಳೆ, ಇವಳ ಮ್ಯಾಗ ಹೆಂಗನ ಪಿಟ್ಟಿಂಗ್ ಇಟ್ಬಿಟ್ಟು ಎಲ್ಲ ಗಬ್ಬ ಬರ್ಸ್ಬಿಡ್ಬೇಕು ಇವ್ರ ಮನೆನಾಗ. ಈ ಜಯಮ್ಮನ್ ಶಾನೆ ನಂಬಂಗಿಲ್ಲ, ಹೆಂಗಂತಾಳೆ, ಕಿವಿ ಕೇಳ್ದಂಗೆ ಕಣ್ ಕಾಣ್ದಂಗೆ ಇದ್ಬಿಡು ಅಂತ. ಓಹೋ ಹೋ ಹೋ, ಇವಳ್ದು ಭಾರಿ ಆಗೋಯ್ತೆ. ಇವಳು ಮಾತಾಡಿದ್ನೆಲ್ಲ ಇವ್ರ ಅತ್ತೆ ಹಂಗೆ ಪಿಟ್ಟಿಂಗ್ ಇಟ್ಬಿಡ್ಬೇಕು. ಥೂ, ಈ ಕಡೆ ಇವಳು ಕಾಟ, ಈ ಕಡೆ ಊರವ್ರ ಕಾಟ. ಯಾವ ಜನ್ಮದಾಗ ಏನ್ ಕರ್ಮ ಮಾಡಿದ್ನೋ. ದೊಡ್ಡ ಜೊತೆ ತಗ್ಲಾಕೊಂಡ್ಬಿಟ್ಟೆ. ಗೌರಕ್ಕ ಗೌರಕ್ಕ ಬಾ ಇಲ್ಲೊಂಚೂರು. ಯಾರೇ ಅದು? ಏ ನಾನು ಗೌರಕ್ಕ, ಜಯಮ್ಮ, ಬಾ ನೀನು ಇಲ್ಲಿ ಆಚೆಗೆ. ಓ ಜಯಮ್ಮ, ಏನ್ಲ ಜಯಮ್ಮ ಮಕನೊಳ್ಳೆ ಆಗಲ್ಕಾಯಿ ಇಟ್ಕೊಂಡಂಗೆ ಇಟ್ಕೊಂಡಿದ್ಯಾ? ಎಲ್ಲ ಇವಳ ನನ್ ಮಕನೇ ಆಗಲ್ಕಾಯಿ ಅಂತಾಳಲ್ಲ. ಓಹೋ, ನನ್ ಮಕ ಆಗಲ್ಕಾಯಿ ಇದ್ದಂಗೈತಾ? ನಿನ್ ಮಕ ಏನು ಯಾವಾಗ್ಲೂ ಒಣಗೋಗಿರೋ ಸೊಪ್ಪಂಗ್ ಸೊರಗೋಗಿರೋದು, ಇವತ್ತೊಳ್ಳೆ ಕೆಂಪ್ ಕೆಂಪಗ್ ಟಮಾಟೆ ಹಣ್ಣಾದಂಗ ಆಗೈತೆ. ಓ ಅದಾ, ಇವತ್ತು ಮನೆಗ್ ನನ್ ಮಗಳು ಬಂದವಳೆ, ಅದಕ್ಕೆ ನಂಗೆ ಬಲೇ ಖುಷಿ ಇವತ್ತು. ಓಹೋ ಹೌದೇನು ನಿನ್ ಮಗಳು ಬಂದವಳೇನು? ಹ್ಞೂ ಕಣೆ, ನನ್ನ ಮಗಳು ಬಂದವಳೆ, ಅದಕ್ಕೆ ಚಿಕನ್ ಹೊಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕ ನಿನ್ ಮಗ ನೋಡ್ಸ್ಕೊಂಬರಲ್ಲ, ನೀನ್ ನೋಡ್ಸ್ಕೊಂಬರ್ತೀಯ? ಅಯ್ಯೋ ಬಾ, ನನ್ನ ಮಗಳಕ ಅದೃಷ್ಟ ಎಲ್ಲೈತೆ. ಮಾಡ್ಬಾರ್ದು ಪಾಪ ಮಾಡಿದ್ರೆ ಅದೃಷ್ಟ ಎಲ್ಲಿಂದ ಬರ್ತೈತೆ ಬದ್ನೆಕಾಯಲ್ಲಿ. ಅದಕ್ಕೆ ನನ್ನ ಮಗಳಕ ಬಾಯ್ಲರ್ ಕೋಳಿ ಅಂದ್ರೆ ಇಷ್ಟನಾ, ನನಕ ನಾಟಿ ಕೋಳಿ ಅಂದ್ರೆ ಇಷ್ಟ. ನಾನು ನಾಟಿ ಕೋಳಿ ಒಂದು 2 ಕೆಜಿ, ಬಾಯ್ಲರ್ ಕೋಳಿ ಒಂದು 2 ಕೆಜಿ ಹೊಡ್ಸ್ಕೊಂಬಂದು ನಾಟಿ ಕೋಳಿಲಿ ತೆಳ್ಳಗೆ ಸಾರು ಮಾಡಿ ಬಾಯ್ಲರ್ ಕೋಳಿನ ಫ್ರೈ ಮಾಡಿಬಿಟ್ರೆ ನನ್ನ ಮಗಳು ಹೊಟ್ಟೆ ತುಂಬ ಉಂಡ್ಕೊಂಡು ಹೋಗ್ಬಿಡ್ತಾಳೆ. ಆಹಾ, ಹೊಟ್ಟೆ ತುಂಬ ಉಂಡ್ಕೊಂಡು ಹೋಗ್ತಾಳಂತೆ. ಕರ್ಕೊಂಡೋಗಿ ಒಂದು 2 ದಿನ ಇಟ್ಕೊಂಡು ಸಾಕೋ ಯೋಗ್ಯತೆ ಇಲ್ಲ. ನಾಚಿಕೆ ಆಗಲ್ಲ ಪಾಪ ನನ್ನ ಮಗು. ಅವ್ರ ಮನೆನಾಗ ಯಾವಾಗ ತಿಂದಿತ್ತೋ ಏನೋ, ಅದಕ್ಕೆ ಹೊರಟಿದ್ದೀನಿ. ಓಹೋ, ನಾಟಿ ಕೋಳಿ ಸಾರು, ಬಾಯ್ಲರ್ ಕೋಳಿ ಫ್ರೈ. ಅಬ್ಬಬ್ಬಾ, ನೀನು ಹೇಳ್ತಾ ಇದ್ರೆ ಬಾಯಲ್ಲಿ ನೀರು ಹಂಗೆ ಜಲ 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 ಅಂತ ಬರ್ತವೆ. ಹಾ, ನಂತವ್ ಕಾಸಿಲ್ಲ. ನನಗೂ 1 ಕೆಜಿ ಬಾಯ್ಲರ್ ಕೋಳಿ ತಂದು ಕೊಡ್ತೀಯಾ? ಈ ವಾರ ನಾನು ಕೆಲ್ಸಕ್ಕೆ ಹೋಗಿಲ್ಲ ನೋಡು. ನಂತವ ಕಾಸಿಲ್ಲ. ನೀನು ತಗೊಂಬಂದಿರು, ನಾನು ಮುಂದಿನ ವಾರ ಕೊಡ್ತೀನಿ ನಿಂಗೆ. ಗಿರಾಕಿ ಸಿಗ್ತೈತೆ ಅಂದ್ರೆ ನೀನು ಇರ್ಲಿ ನಿಮ್ಮ ಅಪ್ಪನೂ ಇರ್ಲಿ ಅಂತಾಳೆ. ಅಯ್ಯೋ ಅಷ್ಟೇನಾ ಬಿಡೆ ಜಯಮ್ಮ, ಅದ್ನೇನೊಳ್ಳೆ ಬಂಗಾರ ಕೇಳ್ದಂಗೆ ಕೇಳ್ತೀಯಲ್ಲ. 1 ಕೆಜಿ ಬಾಯ್ಲರ್ ಕೋಳಿ ತಾನೆ, ತಂದ್ಕೊಡ್ತೀನಿ ಬಿಡು. ಆದ್ರೆ ನೀನು ನಂಗೊಂದು ಸಹಾಯ ಮಾಡ್ಬೇಕು ನೋಡು. ಏನ್ ಗೌರಮ್ಮ? ಅಯ್ಯೋ ಕರೆಂಟ್ ಹೋಗ್ಬಿಟ್ಟೈತಮ್ಮ ಇವತ್ತು ಬೆಳಗಿನ ಲೈನ್ ಕರೆಂಟು. ಅದಕ್ಕೇನೆ ನಾನು ಒಂಚೂರು ಹೋಗ್ಬಿಟ್ಟು ಮಟನ್ ಹೊಡ್ಸ್ಕೊಂಬಂದ್ಬಿಡ್ತೀನಿ, ನೀನೊಂಚೂರು ಖಾರ ಹೊಂದಿಸ್ಕೊಬಿಡು ಆಯ್ತಾ? ಏನೋ ಪುಕ್ಸಟ್ಟೆ ಚಿಕನ್ ತಿನ್ನೋಣ ಅಂತ ಬಂದ್ರೆ ನಂಗೆ ಕೆಲಸ ಕೊಡ್ತಾಳಲ್ಲ ಯಮ್ಮನು. ಇರ್ಲಿ ಇರ್ಲಿ, ಪುಕ್ಸಾಟೆ ತೊಗೊಂಡು ಯಾರು ಬಿಡ್ತಾರೆ. ಹ್ಞೂ ಹ್ಞೂ ಸರಿ ಕಣ್ ಗೌರಕ್ಕು, ನೀನು ಹೋಗು. ನಾನೆಲ್ಲ ಖಾರ ಎಲ್ಲ ಒಂದು ಸಿಕ್ಕಿರ್ತೀನಿ.
ಕಡೆಕ ನಾನು ಹೋಗ್ಬಿಟ್ಟು ನಮ್ಮ ಮನೆ ನಂಗೆ ಮಾಡ್ಕೊಂತೀನಿ. ಅಬ್ಬಬ್ಬ, ನೋಡಿ ಅಮ್ಮಯ್ಯ, ಈಗಿನ ಕಾಲದಾಗೆ ಮನೆಯವರೇ ಅದ್ಗೇನು ಅದ್ನೀರು ಅಂತ ತಲೆ ಕೆಡ್ಸ್ಕೊಳಲ್ಲ. ಪಾಪ ನೀನು ನೋಡು, ಪಕ್ಕದ ಮನೆಯಳು ಮಾತ್ರ ಮಾಡ್ಕೊಡ್ತೀಯ. ಯಾ ಒಂದು ಊರ್ನವರು ಒಂದು ಜೊತೆನವರು ಅಂದಮೇಲೆ ಅದೆಲ್ಲ ಬಿಡು, ಸಾಮಾನ್ಯನೇ. ನಮ್ಮ ಮನೆನಾಗ ನೀವು ಮಾಡೋದು, ನಿಮ್ಮ ಮನೆನಾಗ ನಾವು ಮಾಡೋದು, ಅದ್ರಾಗ ಏನಿಲ್ಲ ಬಿಡು. ಸರಿ ಕಣಮ್ಮಯ್ಯ. ನಾನು ಹೋಗ್ಬಿಟ್ಟು ಬೇಗ ಎಲ್ಲ ತಗೊಂಬರ್ತೀನಿ, ನೀನೆಲ್ಲ ಖಾರ ಹೊಂದಿಸ್ಬಿಡು ಅಷ್ಟೊತ್ತಿಗೆ. ಸರಿ ಕಣ್ಗೋರಕ್ಕಾಯ್ತು, ಹೊಂದ್ಸಿರ್ತೀನಿ ಬಾ ಹೋಗು. ಅಕ್ಕ ನೋಡು, ಒಳ್ಳೆ ಆಗಲ್ಕಾಯಿ ಕುಡ್ದೋಳಂಗೆ ಇಟ್ಕೊಂಡವಳೆ, ಇನ್ನೂ ಹೊಟ್ಟೆ ಉರಿಸ್ಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ನರಿ ನಾಯಿ ಎಲ್ಲ ತಿಂದು ತಿಂದು ನನ್ನ ಮನೆ ಎಲ್ಲ ಗುಡ್ಸ್ ಗುಂಡ ಅಂತ ಆಗ್ತೈತೆ. ಇದನ್ನೆಲ್ಲ ಹೆಂಗನ ಮಾಡಿ ತಡಿಬೇಕು. ಅಬ್ಬಬ್ಬ, ಹೆಂಗಿದ್ರು ಅದು ಪುಕ್ಸಟೆ ತುಂಡು ಸಿಗ್ತೈತೆ. ದಪ್ಪ ದಪ್ಪ ಖಾರ ಹೊಂದಿಸ್ಬಿಟ್ಟು ಹೋಗಿ ಮನೆನಾಗ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಂಡು ಬಿಡ್ಬೇಕು. ಏ ಜಯಮ್ಮ, ನಮ್ಮ ಮನೆನಾಗ ಬಂದ್ಬಿಟ್ಟು ನೀನು ಖಾರ ಹೊಂದಿಸ್ತೀಯ, ಅದು ಹೆಂಗ್ ಮಾಡ್ತೀಯ ನೋಡ್ತೀನಿ ಇವತ್ತು. ನೀನು ಮಾಡಿರೋ ಖಾರನೆಲ್ಲ ಕೆಡಿಸ್ದೆ ಹೋದ್ರೆ ನಾನು ನಮ್ಮಪ್ಪನ ಮಗಳೇ ಅಲ್ಲ. ಬಿರ್ಬಿರ್ನ ಹೋಗೋಣ. ನನ್ನ ಮಗಳು ಪಾಪ ತಿನ್ಕೊಂಬಂದವಳು ಇಲ್ಲ, ಹೊಟ್ಟೆ ಹಸ್ಕೊಂಬಂದಿರ್ತಾಳೆ. ಬಿರ್ನ ಹೋಗ್ಬಿಟ್ಟು ಮಾಡಿಕ್ಬಿಟ್ರೆ ಅಚ್ಚುಕಟ್ಟಾಗಿ ಉಂಡಿಸ್ತಾಳೆ. ಆಹಾ ಸೊಸೆಯೇ, ನನ್ನ ಒಂದು ಕೊಡು ಅಂತ ಕೇಳ್ತೀಯ, ಇನ್ನೈತಿರು ನಿಂಗೆ ಮಾರಿ ಹಬ್ಬ. ನಿಮ್ಮ ಅತ್ತೆ ನಿನ್ ಮ್ಯಾಗ ಇಲ್ದೇ ಇರೋ ಪಿಟಿಂಗ್ ಎಲ್ಲ ಇಟ್ಬಿಟ್ಟು ನಿಮ್ಮ ಮನೆಯಿಂದ ಇನ್ನೂ ಹೆಂಗೆ ದೋಚ್ಕೊಂಡು ಹೋಗ್ತೀನಿ ನೋಡ್ತಾ ಇರು. ಇದೆಲ್ಲ ಹೆಂಗಾರ ಮಾಡಿ ತಡಿಬೇಕು. ಆ ಕಡೆ ಆ ಕಡೆ ನಾದಿನಿ ಕಾಟ, ಈ ಕಡೆ ಈ ಜಯಮ್ಮನ ಕಾಟ, ಏನು ಮಾಡಿ ಸಾಯ್ಲಿ ನಾನು. ನನ್ನ ಮನೆನೇ ಗುಡಿಸ್ಗುಂಡ ಅಂತ ಮಾಡ್ತಾವ್ರೆ. ಇದು ಹಿಂಗೇ ಬಿಟ್ರೆ ಆಗಲ್ಲ, ಇನ್ನೇನಾದ್ರೂ ಒಂದು ಉಪಾಯ ಮಾಡ್ಬೇಕು ಇದಕ್ಕೆ. ನಡಿ ನಡಿ ಜಯಮ್ಮ, ನಿನ್ ಕೈತೆ ನಡಿ ಹಬ್ಬ. ಇನ್ಯಾವತ್ತೂ ನಮ್ಮ ಮನೆ ಕಡೆ ತಲೆ ಹಾಕಿ ಕೂಡ ಮಲಗ್ಬಿಡ್ದು, ಹಂಗೆ ಮಾಡ್ತೀನಿ ನಿಂಕ. ಅಬ್ಬಬ್ಬ, ಎಲ್ಲಾರ ಬಂದಾಳು. ಬಿರ್ಬಿರ್ ನಾವು ಖಾರ ಹೊಂದಿಸ್ಕೊಳಣ. ನಡಿ ನಡಿ, ನಿನ್ ಕೈತೆ ಮುಸಾನಿ ಕಡುಬು.